ಹೌದು, Mukaleppa ಈಗ ರೆಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಯಾವ ತರ ಅಂದ್ರೆ, Mukaleppa ಹೇಳಿದಕ್ಕೂ ಮತ್ತೆ ಆತ ನಡೆದುಕೊಂಡಿದ್ದಕ್ಕೂ ಸಂಬಂಧವೇ ಇಲ್ಲ. ಕಂಪ್ಲೀಟ್ ಆಗಿ ಈಗ ಎಲ್ಲರಿಗೂ ಕೂಡ ಗೊತ್ತಾಯ್ತು. Mukaleppa ಹೇಳಿದ್ದೇನು, ಗಾಯತ್ರಿ ಹಿಂದೂ ಧರ್ಮದಲ್ಲಿ ಆಕೆ ಜೀವನ ನಡೆಸುತ್ತಾಳೆ ಅಂತ. ಹಾಗಾದ್ರೆ ಯಾಕೆ ಗಾಯತ್ರಿಯ ಕೈ ಮೇಲೆ ಗೋರಂಟಿ, ಅದು ಉರ್ದು ಭಾಷೆಯಲ್ಲಿ ಬರೆದಲ ಬರೆಯಲಾಗಿದೆ? ಸೊ ಅದು ಕೂಡ ಒಂದು ಮುಖ್ಯವಾದಂತಹ ವಿಚಾರ ಗಮನಿಸಬೇಕಾಗಿರುವಂತದ್ದು. ಇದೊಂದು ಫಸ್ಟ್ ಪಾಯಿಂಟ್ ಅಲ್ಲಿ ಸಿಗಾಕೊಂಡಿರುವಂತಹ ಒಂದು ವಿಚಾರ ಆಗಿರುತ್ತೆ. ಮತ್ತೆ ಗಾಯತ್ರಿ ಅವರ ಕುತ್ತಿಗೆಯಲ್ಲಿ ವಿಡಿಯೋ ಒಂದು ಬಹಳಷ್ಟು ವೈರಲ್ ಆಗಿತ್ತು, ತಾಳಿನೇ ಇರೋದಿಲ್ಲ. ಸೊ ಅದನ್ನ ಗಾಯತ್ರಿ ಅವರ ತಾಯಿ ಕೂಡ ಪ್ರಶ್ನೆ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಆಕೆ ಜೀವನ ನಡೆಸುತ್ತಾಳೆ ಅಂತ ಹೇಳಿದ ಆ ಮಾತು ನೀನು ನಡ್ಕೊಂಡೇ ಇಲ್ಲ. ಯಾಕಂದ್ರೆ ಗಾಯತ್ರಿ ಕುತ್ತಿಗೆಯಲ್ಲಿ ತಾಳಿನೇ ಇಲ್ಲ, ಕಾಲ್ಗೆಜ್ಜೆ ಇಲ್ಲ, ಕಾಲುಂಗ್ರ ಇಲ್ಲ, ಹಣೆಯಲ್ಲಿ ಕುಂಕುಮ ಇಲ್ಲ. ಇದೊಂದು ಸೆಕೆಂಡ್ ಪಾಯಿಂಟ್ ಸಿಕ್ಕಿ ಬಿಡೋಕೆ ಕಾರಣ. Mukaleppa ಏನನ್ನ ಹೇಳ್ಕೊಂಡು ಸಮರ್ಥನೆಯನ್ನ ನೀಡಬಹುದು, ಬಟ್ ಅಲ್ಲಿ ವಿಡಿಯೋ ಪ್ರೂಫ್ ಗಳನ್ನ ಇಟ್ಕೊಂಡು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾರೆ. ಗಾಯತ್ರಿ ಅವರ ತಾಯಿ ಎಲ್ಲಾ ಫೋಟೋ ವಿಡಿಯೋಗಳನ್ನೆಲ್ಲ ತೋರಿಸ್ತಾರೆ. ನನ್ನ ಮಗಳ ತಲೆ ಕೆಡಿಸಿ ಈ ರೀತಿ ಮಾಡಿದಾನೆ Mukaleppa, ಬೇಕ್ ಬೇಕು ಅಂತಾನೆ ಈ ರೀತಿ ಎಲ್ಲ ಮಾಡಿರೋದು. ಸೊ ನನ್ನ ಮಗಳನ್ನ ನಮಗೆ ವಾಪಸ್ ಕೊಡಿ ಎನ್ನುವಂತ ಒಂದು ಮಾತು ಹೇಳ್ತಾರೆ. ಬಟ್ ಗಾಯತ್ರಿ ಅವರು ವಾಪಸ್ ಬರಕ್ಕೆ ರೆಡಿ ಇಲ್ಲ. ಯಾಕಂದ್ರೆ Mukaleppaನನ್ನ ಲವ್ ಮಾಡಿ ಮದುವೆ ಆಗಿರೋದು. ಸೊ ಲವ್ ಅಂತ ಬಂದ್ರೆ ಜಾತಿಗೂ ಮೀರಿದಂತ ಒಂದು ಪ್ರೀತಿ ಆಗಿರುತ್ತೆ. ಸೊ ಹೀಗಾಗಿ ಧರ್ಮ ಅಂತ ಬರೋದಿಲ್ಲ ಅಲ್ಲಿ, ಕೇವಲ ಪ್ರೀತಿ ಅಂತ ಬರೋದು. Mukaleppa ಮತ್ತೆ ಗಾಯತ್ರಿ ಅನ್ಯೋನ್ಯವಾಗಿ ಜೀವನವನ್ನ ನಡೆಸುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೂ ಕೂಡ ಇಷ್ಟನ ಈ ಒಂದು ಜೋಡಿ? ತಪ್ಪದೆ ಕಮೆಂಟ್ ಮಾಡಿ.